ಬುಕ್ಕಲ್ಲೆಲ್ಲ ನೋಡ್ತಿದ್ವಿ ನಾವು, ರಿಯಲ್ ಆಗಿ ಇವತ್ತೇ ನೋಡ್ತಾ ಇರೋದು ನೋಡಿ ಇದನ್ನ.
Hi all, good morning everyone, welcome back to Sihi Loka vlogsಗೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಸಪೋರ್ಟ್ ಕೊನೆಯವರೆಗೂ ಇರುತ್ತೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈಗ ವ್ಲಾಗ್ ಶುರು ಮಾಡೋಣ ಬನ್ನಿ ಗೈಸ್. ಐದುವರೆಗೆ ಟ್ರೈನ್ ರೀಚ್ ಆಯಿತು. ಅಲ್ಲಿಂದ ಆಟೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ತಿರುಪತಿಗೆ. ಕ್ಯಾಶ್ ಇರಲಿಲ್ಲ, ಅದಕ್ಕೆ ಡ್ರಾ ಮಾಡೋಕೆ ಹೋಗಿದೆ ನಮ್ಮ ಮನೆಯವರು. ಸೊ ನಮ್ಮ ಮನೆಯವರೆಲ್ಲ ಬಸ್ಸಲ್ಲೇ ಹೋಗ್ಬಿಡೋಣ ಅಂತ ಹೇಳಿದ್ರು. ಇಲ್ಲ, ನಾನು ಬೆಟ್ಟ ಹತ್ಕೊಂಡೇ ಬರಬೇಕು ಅಂತ ಮನೆಯಿಂದ ಹಠ ಮಾಡ್ತಿದ್ದೆ. ಅಮ್ಮನೂ ನಾನು ಹತ್ಕೊಂಡ್ಬರ್ತೀನಿ ಅಂದರು. ನಮ್ಮ ಮಗಳು ಇದ್ದಾಳಲ್ಲ, ಅವಳು ಕಾಲು ಕೆಳಗಡೆ ಇಡಲ್ಲ, ಎತ್ಕೊಂಡ್ಲೇಬೇಕು. ಹಾಗಾಗಿ ಇದು ಬೆಟ್ಟ ಹತ್ತೋ ವಿಷಯ, ಅವಳು ಕಟ್ಕೊಂಡಾಗಲ್ಲ ಅಂತ ಹೇಳಿನೇ ನಮ್ಮಮ್ಮನ್ನ ಪಾಪುನ ಬಸ್ಸಲ್ಲಿ ಕಳಿಸಿದ್ವಿ. ಗೈಸ್, Alipiri ಮೆಟ್ಲತ್ತಕ್ಕೆ ಐದು ಗಂಟೆಗೆ ಓಪನ್ ಮಾಡ್ತಾರೆ. ಸೊ ನಾವು ಎಲ್ಲ ಲಗೇಜ್ ಎಲ್ಲ ಲಗೇಜ್ ಕೌಂಟ್ರ್ ಕೊಟ್ಬಿಟ್ಟು ಈಗ Alipiri ಮೆಟ್ಲು ಹತ್ತಕ್ಕೆ ಸ್ಟಾರ್ಟ್ ಮಾಡ್ತಾ ಇದೀವಿ. ಅಲ್ಲೇ ಹಾಕಿದ್ದಾರೆ ವೇ ಟು ಫುಟ್ಪಾತ್ ಸ್ಟೆಪ್ಸ್ ಅಂತ. ಸೊ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಗೋವಿಂದ ದರ್ಶನಕ್ಕೆ. ಏಡುಕಂಡ್ಲೋಡ ವೆಂಕಟರಮಣ ಶ್ರೀನಿವಾಸ ಗೋವಿಂದ ಅಂತ ಬೆಟ್ಟ ಸ್ಟಾರ್ಟ್ ಮಾಡ್ತಾ ಇದೀವಿ ಗೈಸ್. ಅತಿ ಮುಖ್ಯವಾದ ಸ್ಟೆಪ್ಸ್ Alipiri ಮೆಟ್ಲು. Alipiri ಮೆಟ್ಲಲ್ಲಿ ಹದಿಮೂರು ವಿಶೇಷಕತೆ ಇದೆ ಗೈಸ್. Alipiri ಅಂತ ಯಾಕೆ ಕರೀತಾರೆ, Alipiri ಅಂತ ಹೇಗೆ ಹೆಸರು ಬಂತು? ಬೆಟ್ಟದ ಕೆಳಗಡೆ ವಿಶೇಷವಾದ ಹುಣ್ಸೆಹಣ್ಣು ಮರ ಇತ್ತಂತೆ ಗೈಸ್. Alipiri ಅಂದ್ರೆ ತಮಿಳಲ್ಲಿ ಬಂದು ಹಲಿ ಅಂದ್ರೆ ಕೆಳಗಡೆ, ಪಿರಿ ಅಂದ್ರೆ ಹುಣ್ಸೆಹಣ್ಣು ಮರ. ಸೊ ಹಾಗಾಗಿನೇ Alipiri ಮೆಟ್ಲು ಅಂತ ಹೆಸರು ಬರುತ್ತೆ. ನಮ್ಮವರ ಅಂತ ದೇವರು ಹುಣ್ಸೆಹಣ್ಣು ಮರದಿಂದ ದರ್ಶನ ಕೊಟ್ಟಿರ್ತಾರೆ ಗೈಸ್. ಆ್ಯಂಡ್ ವೈಷ್ಣವ ಸಂಪ್ರದಾಯದಲ್ಲಿ ಜಾಸ್ತಿ ಪ್ರಾಮುಖ್ಯ ಹುಣ್ಸೆಹಣ್ಣಿಗೆನೆ, ಹಾಗಾಗಿನೇ ಈ ಮೆಟ್ಲಿಗೆ Alipiri ಅಂತ ನೇಮ್ ಬರುತ್ತೆ. Alipiri ಮೆಟ್ಲು ಹತ್ತಿದ ತಕ್ಷಣನೇ ಇಲ್ಲಿ ಸಾಷ್ಟಾಂಗ ನಮಸ್ಕಾರ ಹಾಕಿರೋದು ಒಂದು ಸ್ಟ್ಯಾಚ್ಯೂ ಸಿಗುತ್ತೆ. ಇವ್ರ ಹೆಸರು ಬಂದು ಮಾಲದಾಸರಿ ಅಂತ. ತಿರುಕೂಲಂ ಟೆಂಪಲ್ ಅಲ್ಲಿ ವಾಸವಾಗಿರ್ತಾರೆ. ತಮಿಳ್ನಾಡು ದಿವ್ಯ ಕ್ಷೇತ್ರ ನೂರ ಎಂಟು ತಿರುಪತಿ ಒಂದರಲ್ಲಿ ಈ ಮಹಾಭಕ್ತರು ಅಲ್ಲಿದ್ದಿದ್ದು. ಹರಿಜನಂ ಕುಲದಲ್ಲಿ ಹುಟ್ಟಿ ವೈಷ್ಣವ ಸಂಪ್ರದಾಯದಲ್ಲಿ ಹೋಗಿ ಸಾಕ್ಷಾತ್ ಭಗವಂತನ ದರ್ಶನ ಪಡೆದಿರ್ತಾರೆ ಮಹಾನೀಲವಂತರು. ಬೆಟ್ಟ ಹತ್ತೋ ಮುಂಚೆ ಇಲ್ಲಿ ಸಾಷ್ಟಾಂಗ ನಮಸ್ಕಾರ ಯಾಕೆ ಮಾಡಬೇಕು ಅಂದ್ರೆ, ಅನನ್ಯ ಶರಣಾಗತಿ ಎಂದು ಇಲ್ಲಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಬೆಟ್ಟ ಹತ್ಬೇಕು.
ನಮಸ್ಕಾರ ಹಾಕಿದ ತಕ್ಷಣನೇ ಪಕ್ಕದಲ್ಲಿ ಒಂದು ದೇವಸ್ಥಾನ ಸಿಗುತ್ತೆ ಗೈಸ್. ಮುಂಚೆ ಎಲ್ಲ ಸ್ಟ್ರೈಟ್ ಆಗಿ ಬಿಡ್ತಿದ್ರು, ಇವಾಗ ದೇವಸ್ಥಾನ ದರ್ಶನ ಮಾಡ್ಕೊಂಡೆ ಬೆಟ್ಟ ಹತ್ಬೇಕು. ಈ ದೇವಸ್ಥಾನ ಬಂದು ಈಗ ಪಕ್ಕದಲ್ಲಿ ಆ, ತಿರುಮಲ ನಂಬಿ ಸನ್ನಿಧಿ ಅಂತ ಕಾಣಿಸ್ತಾ ಇರುತ್ತೆ. ಶ್ರೀವಾರಿ ಪಾದಲು ಅಂತ ಕರೀತಾರೆ. ಆ ಶ್ರೀವಾರಿ ಪಾದಲು ಹೇಗ್ ಬಂತು ಅಂದ್ರೆ, ತಿರುಮಲ ನಂಬಿ ಅಂತ ಒಬ್ರು ಮಹಾಭಕ್ತರಿರ್ತಾರೆ. ವೆಂಕಟೇಶ್ವರ ಸ್ವಾಮಿಗೆ ತಾತ ಅಂತ ಕರೀತಾ ಇರ್ತಾರೆ. ಪ್ರತಿ ಮಧ್ಯಾಹ್ನ ಹೋಗಿ ಪ್ರಸಾದ ಕೊಟ್ಟು ಗಂಟೆ ಹೊಡೆದು ಬರ್ತಾ ಇರ್ತಾರೆ. ಹಾಗೆ ಬೆಟ್ಟದ ಕೆಳಗಡೆ ರಾಮಾನುಜ ಅನ್ನೋ ಒಬ್ರು ಇರ್ತಾರೆ, ಅವರಿಗೆ ರಾಮಾಯಣ ಹೇಳ್ಕೊಡ್ತಾ ಇರ್ತಾರೆ. ಒಂದಿನ ಏನಾಗುತ್ತೆ ಅಂದ್ರೆ, ಗುರು ಶಿಷ್ಯದಿರು ಡೀಪಲ್ಲಿ ಮುಳುಗೋಗ್ತಾರೆ. ಹಾಗಾಗಿ ಗಂಟೆ ಸೌಂಡ್ ಕೇಳಿ ತುಂಬಾ ನೊಂದ್ಕೊಂತಾರೆ, ನಾನು ಇವತ್ತು ಅಪ್ಪನ ದರ್ಶನ ಮಾಡ್ಕೊಳಕ್ ಹೋಗಿಲ್ಲ, ಪ್ರಸಾದ ಕೊಡಕ್ ಹೋಗಿಲ್ಲ ಅಂತ ತುಂಬಾ ಕಣ್ಣಲ್ಲಿ ನೀರ್ ಹಾಕೊಂತಾ ಇರ್ತಾರೆ. ಆಗ ನಮ್ಮ ವೆಂಕಟೇಶ್ವರ ಸ್ವಾಮಿ ಕೆಳಗಡೆ ಇಳಿದ್ ಬಂದು
ನಿಜವಾದ ಪಾದ ಅಲ್ಲಿ.
ಪ್ರತಿಷ್ಠಾಪನೆ ಮಾಡಿ ತಿರುಮಲ ನಂಬಿಗೆ ಹೇಳ್ತಾರೆ, ನೀನು ಪ್ರತಿದಿನ ನನ್ನ ಸನ್ನಿಧಿಗೆ ಏನ್ ಬರ್ಬೇಡ, ಈ ಪಾದರ ದರ್ಶನ ಮಾಡ್ಕೊಂಡೆ ನನ್ನ ದರ್ಶನ ಮಾಡ್ಕೊಳಂಗೆ ಅಂತ ಹೇಳಿ ಅವರು ಹೋಗ್ತಾರೆ. ಗೈಸ್, ಯಾರಾದ್ರೂ ಹೋಗ್ತೀರಲ್ವಾ, ಫಸ್ಟ್ ಸಿಕ್ಕೋ ಟೆಂಪಲೇ ಶ್ರೀವಾರು ಪಾದಲ್ ಅಂತ ಟೆಂಪಲ್ ಸಿಗುತ್ತೆ. ಅಲ್ಲಿ ಹೋಗಿ ದರ್ಶನ ಮಾಡ್ಕೊಂಡು ಹೋಗಿ, ಯಾಕಂದ್ರೆ ನಮ್ ಸಾಕ್ಷಾತ್ ಗೋವಿಂದನ್ ನಿಜವಾದ ಪಾದ ಅಲ್ಲಿರೋದು. ಗೈಸ್, ಈ ಸಲ ಅಂತೂ ಮೆಟ್ಲು ಹತ್ತಕ್ಕೆ ಆಗ್ತಿರ್ಲಿಲ್ಲ. ಏನಪ್ಪಾ ರೀಸನ್ ಅಂದ್ರೆ ಮಳೆ ಬಂದಿತ್ತಲ್ವಾ, ಸೊ ಆ ಕುಂಕುಮ ಅರ್ಶಿನ ಇಟ್ಟಿರೋದ್ರಿಂದ ನಮ್ಮ ಕೆಮ್ಮಣ್ಣು ನಿಂತಿರೋ ತರ ನಿಂತಿದೆ.
ಕಾಲ್ ಜಾರ್ತಾ ಇತ್ತು.
ಕಾಲಿಟ್ಟಿದ್ರೆ ಹಂಗೆ ಜಾರ್ಕೊಂಡ್ ಹೋಗ್ತಾ ಇದೆ. ಈ ಸಲ ಅಂತೂ ಮೆಟ್ಲು ಹತ್ತಕ್ಕೆ ಆಗ್ತಿರ್ಲಿಲ್ಲ ಗೈಸ್, ಯಾಕಂದ್ರೆ ತುಂಬಾ ಹಾರ್ಟ್ ಬೀಟ್ ಬಡ್ಕೊಂತಿತ್ತು, ಸುಸ್ತಾಗ್ತಾ ಇತ್ತು, ಕಾಲಲ್ಲಿ ಶಕ್ತಿನೇ ಇರ್ಲಿಲ್ಲ ನನಗೆ.
ಮಳೆ ಆಗ್ಬಿಡ್ತಾ ಇತ್ತು ಚೆನ್ನಾಗಿ. ಈ ಶೆಡ್ ಹಾಕ್ಬಿಟ್ಟು ಮಳೆ ಬೇರೆ ಬರಲ್ಲ.
ನಾನು ಒಂದೇ ಗೋವಿಂದನ್ ಬೇಡ್ಕೊಂಡಿದ್ದು, ಗೋವಿಂದ ಈ ಸಲ ಹೇಗಾದ್ರೂ ಮೆಟ್ಲು ಹತ್ಸ್ಕೊಂಡು ನಿನ್ ದರ್ಶನ ಕೊಟ್ಬಿಡಪ್ಪ ಅಂತ. ಯಾಕಂದ್ರೆ ಮಳೆ ಬರೋದ್ರಿಂದ ಜಾರ್ತಾ ಇದ್ದೀನಿ, ಆ ನಂಗೆ ಸ್ಟಾಮಿನಾನು ಇಲ್ಲ ಅಂತಾನೆ ಹೇಳ್ಬೋದು. Because ಯಾಕಂದ್ರೆ ನನಗೆ ಸೆಕೆಂಡ್ ಬೇಬಿ ಪ್ರಾಬ್ಲಮ್ ಆಗಿ ಸಿ ಸೆಕ್ಷನ್ ಆಯ್ತು, ಎರಡು ಸಿಸರಿಂಗ್ ಆಗಿರೋದ್ರಿಂದ ನನಗೆ ವೆಯ್ಟ್ ಗೇನ್ ಆಗಿರೋದ್ರಿಂದ ನನಗೆ ಸ್ಟಾಮಿನಾನೇ ಇಲ್ದಿರಂಗೆ ಆಯ್ತು ಗೈಸ್. ಟ್ವೆಂಟಿ ಟೂ ಅಲ್ಲಿ ಅನ್ಸುತ್ತೆ ನಾವು ತಿರುಪತಿಗೆ ಹೋಗಿದ್ದು.
ಪಾಪುನ ಎತ್ಕೊಳಕ್ಕಾಗಿಲ್ಲ
ಪಾಪುಗ್ ಮುಡಿ ಕೊಡಕ್ಕಂತ ಹೋಗಿದ್ವಿ ಗೈಸ್. ಸೊ ಅವಾಗ ಪಾಪುನ ಎತ್ಕೊಂಡೆ ನಾನು ಬೆಟ್ಟ ಹತ್ತಿದೆ.
ಅವರೇ ಎತ್ಕೊಂಡಿದ್ದಾರೆ.
ನಮ್ಮ ಅತ್ತೆಯವರೆಲ್ಲ ಇಲ್ಲ ಬೇಡ ಪಾಪುನ ಎತ್ಕೊಂಡು ಹತ್ತಕ್ಕಾಗಲ್ಲ, ಬಸ್ಸಲ್ಲೇ ಹೋಗಿ ದರ್ಶನ ಮಾಡ್ಕೊಂಡ್ ಬರೋಣ ಅಂದ್ರು. ಇಲ್ಲ ಇಲ್ಲ ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನಾನು ಮೆಟ್ಲು ಹತ್ಕೊಂಡೆ ದರ್ಶನ ಮಾಡ್ಬೇಕು ಅಂತ ಪಾಪುನ ಎತ್ಕೊಂಡೆ ಹೋಗಿದ್ವಿ.
ಅಲ್ಲ, ಅವರು ಆ ಯಮ್ಮ.
ಬಟ್ ಅವಾಗೇ ನನ್ಗೇನು ಆತರ ಅನ್ಸಿರ್ಲಿಲ್ಲ ಟಯರ್ಡು ಅಂತ. ಬಟ್ ಅದೇ ಹೇಳ್ತಾರಲ್ವಾ, ಹೆಲ್ತ್ is ಮೋಸ್ಟ್ ಇಂಪಾರ್ಟೆಂಟ್ ಅಂತ.
ప్రసాద కేంద్రం వద్దకు వచ్చి
ಸೊ ನನ್ಗೆ
ಎಲ್ರಿಗೂ
భువనేశ్వరి గారిని
ಈ ಸಲ
ನಮಸ್ಕಾರ.
కలుసుకోవాల్సిందిగా కోరుతున్నాం.
ಮಿಸ್ಕ್ಯಾರೇಜ್ ಆದಾಗ ತುಂಬಾ ಡಿಪ್ರೆಷನ್ಗೆ ಹೋಗ್ಬಿಟ್ಟು ವೆಯ್ಟ್ ಗೇನ್
ಮೆಟ್ಲತ್ತಕ್ಕೆ ಸ್ಟಾರ್ಟ್ ಮಾಡಿದೀವಿ.
వెంకటరామయ్య గారు
ಆಗ್ಬಿಟ್ಟಿದೀನಿ.
ಸ್ಟಾರ್ಟ್ ಮಾಡಿ ಈಗ ಆಗಲೇ ಒನ್
ಆ್ಯಂಡ್ ಹೆಲ್ತ್
నాగాపురం,
ಅವರ್ ಆಯ್ತು.
ತುಂಬಾನೇ
గూడూరు.
ಮೇಡಮ್
ಪ್ರಾಬ್ಲಮ್ ಆಗಿದೆ ನನಗೆ.
తమరు ఎచ్చటున్నను
ಫುಲ್ಲು ಟಯರ್ಡ್ ಆಗ್ಬಿಟ್ಟು
ಬೆಳಿಗ್ಗೆ ಆರು ಗಂಟೆಗೆ ರೀಚ್ ಆದ್ವಿ ಮೆಟ್ಲತ್ರ.
సుబ్రహ్మణ్య అవர்கள் గూడూరు, సేలం.
ಆರು ಗಂಟೆ.
ಆರು ಗಂಟೆಯಿಂದ ಇವಾಗ ಟೈಮ್ ಏಳುವರೆ,
நீங்கள் எங்கிருந்தாலும் கோயிலுக்கு எதிராக உள்ள
ಬನ್ನಿ ಹಂಗೆ ಹತ್ತುತ್ತಾ ಗಾಳಿ
ಒಂದೂವರೆ ಅವರ್ ಹತ್ತಿದೀವಿ.
விளம்பர நிலையம் வரையில வந்து
ಗೋಪುರ ನೋಡ್ಕೊ.
ಹೊರಡೋಣ, ಲೇಟ್ ಆಗುತ್ತೆ.
ತುಂಬಾ ಸುಸ್ತಾಗ್ತಾ ಇದೆ. ಆ, ಇದು ಸೇರಿ ಏಳನೇ ಸಲ ಬೆಟ್ಟ ಹತ್ತಾ ಇದೀನಿ. ಬಟ್ ಈ ಸಲ ಅಂತೂ ನನ್ ಕೈಯಲ್ಲಿ ಆಗ್ತಾನೆ ಇಲ್ಲ ಫ್ರೆಂಡ್ಸ್. ತುಂಬಾನೇ ಸುಸ್ತಾಗ್ತಾ ಇದೆ. ಒಂದೊಂದ್ ಮೆಟ್ಲಿಗೂನು ಕುತ್ಕೊಂತಾ ಇದೀನಿ. ಫೈನಲಿ ಗಾಳಿ ಗೋಪುರ ಹತ್ರ ರೀಚ್ ಆಗಿದೀವಿ ದೇವ್ರ ದಯೆಯಿಂದ ಅಂತಾನೆ ಹೇಳ್ಬೋದು. ಆ ಪಾಪು ಬಂದಿದೆ ಅಂತೂ ಹತ್ತಕ್ಕೆ ಆಗ್ತಿರ್ಲಿಲ್ಲ. ದೇವ್ರ ದಯ, ಅಮ್ಮನ್ ಜೊತೆ ಕಳ್ಸ್ಬಿಟ್ಟೆ ಬಸ್ಸಲ್ಲಿ.
ಪಾಪನ್ ಕರ್ಕೊಂಬರೋಣ ಅಂತ ಇದ್ರು ಕರ್ಕೊಂಬರೋಣ ಅಂತ ಇದ್ವಿ ಪಾಪುನ ಜೊತೆಲಿ. ಗೊತ್ತಾಗಿತ್ತು, ಲಾಸ್ಟ್ ಟೈಮ್ ಸುಸ್ತಾಗೋಗ್ಬಿಟ್ಟಿದ್ವಿ. ಅವಾಗಿನ್ನೂ ಚಿಕ್ಕವಳು, ಈಗ ಮಗು ದೊಡ್ಡವಳಾಗಿರ್ತಾಳೆ ಆಲ್ರೆಡಿ. ಕರ್ಕೊಂಬರಕ್ಕಾಗಲ್ಲ ಅಂತ ನಮ್ಮ ಅತ್ತೆ ಜೊತೆ ಬಸ್ಸಲ್ಲೇ ಕಳ್ಸ್ಬಿಟ್ಟು ನಾವೇ ನಡ್ಕೊಂಡು ಹತ್ತಿದೀವಿ.
ನೈನ್ ಮಂತ್ಗೆ ಅವಳಿಗೆ
ಎಲ್ಲ ಗೋವಿಂದನ ಮೇಲೆ ಭಾರ ಹಾಕಿ ಅಂತೂ ಒಂದು ಅರ್ಧ ಬೆಟ್ಟ ಹತ್ತಿದೀವಿ ಅನ್ಸುತ್ತೆ ಆಲ್ಮೋಸ್ಟ್. ನೀವು ನೋಡ್ಬೋದು ಬ್ಯಾಕ್ ಸೈಡ್ ಅಲ್ಲಿ ಗಾಳಿ ಗೋಪುರವರೆಗೂ ಗಾಳಿ ಗೋಪುರವರೆಗೂ ಬಂದಿದೀವಿ. ಇನ್ನ ಒಂದು ಒನ್ ಅವರ್ ಸ್ವಲ್ಪ ಏನಾದ್ರು ತಿನ್ಕೊಂಡು ಒಂದು ಒನ್ ಅವರ್ ಅಲ್ಲಿ ಧರ್ಮ ದರ್ಶನಕ್ಕೆ ಹೋಗಿ ಜಾಯಿನ್ ಆಗ್ಬಿಡ್ತೀವಿ. ಫ್ರೆಶ್ ಅಪ್ ಆಗಿ ಮೇಲೆ ಬೆಟ್ಟದ ಮೇಲೆ
ಒಂದು ವರ್ಷದಿಂದ ಕಾಯ್ತಾ ಇದ್ವಿ ಗಾಯ್ಸ್, ಬುಕಿಂಗ್ ಮಾಡ್ಕೊಂಡೇ ಬರೋಣ ಅಂತ.
ಒಂದು ಒಂದು
ಬಟ್ ನಮ್ಗೆ ಬುಕಿಂಗ್ ಸಿಕ್ಕಿಲ್ಲ. ದೇವ್ರ ಮೇಲೆ ಭಾರ ಹಾಕೊಂಡು ಆ ಸರ್ವ ದರ್ಶನಕ್ಕೆ ಬಂದಿದ್ದೀನಿ. ಬಟ್ ಈ ಸಲ ಅಂತೂ ಬೆಟ್ಟ ಹತ್ತಕ್ಕೆ ಆಗ್ತಿಲ್ಲ ನಮ್ಗೆ.
ಎಲ್ಲ ಗೋವಿಂದನ ಮೇಲೆ ಭಾರ ಹಾಕಿ ಶ್ರೀ ಧರ್ಮ ದರ್ಶನಕ್ಕಂತಾನೆ ಬಂದ್ಬಿಟ್ಟು ಯಾರು ವಿ I P Q ಬಾ ಹೋಗೋಣ.
ತುಂಬಾ ಜನ ಇದಾರೆ ಆಷಾಢ ಮಾಸದಲ್ಲಿ.
ಫೋಟೋ ಹೇಳಿದ್ ನಾನು.
ಹ್ಮ್ ಮಿರಕಲ್ ಅಂತಾನೆ ಹೇಳ್ಬೋದು. ನಿನ್ನೆ ನಿಮ್ಗೆ ಗೊತ್ತಿರೋದ್ರಿಂದ ಹೆವಿ ಮಳೆ ಇರೋದ್ರಿಂದ ಕ್ಯಾಬ್ ಬುಕ್ ಆಗ್ತಿರ್ಲಿಲ್ಲ. ನಮ್ ಟ್ರೈನ್ ಬಂದು ಎಂಟು ಇಪ್ಪತ್ತಿಗೆ ಇದ್ದಿದ್ದು, ಆ, ಅಲ್ಲೇ ಎಂಟು ಗಂಟೆ ಆಗ್ಬಿಡ್ತು. ನನ್ಗಂತೂ ಕ್ಯಾಬ್ ಅವ್ರಿಗೆ ಹೆವಿ ಹಾವಳಿ ಕೊಟ್ಬಿಟ್ಟಿದೀವಿ, ಟ್ರೈನ್ ಮೂವ್ ಆಗ್ ಮಿಸ್ ಆಗ್ಬಿಡುತ್ತೆ ಅಣ್ಣ ಅಂತ.
ಸನ್ಲೈಟ್ ಜಾಸ್ತಿ.
ಬಟ್ ನಮ್ಮ ಅದೃಷ್ಟ ಅನ್ಸುತ್ತೆ, ನಿನ್ನೆ ಟ್ರೈನ್ ಲೇಟ್ ಆಯ್ತು.
ನಿಧಾನ ನಿಧಾನ ನಿಧಾನಕ್ಕೆ ಮಾತಾಡ
ಆ, ಯಾವಾಗ್ಲೂ ಎಂಟು ಇಪ್ಪತ್ತಿಗೆ ಬಿಡೋ ಟ್ರೈನು ಎಂಟು ನಲ್ವತ್ತೈದಿಗೆ ಬಿಟ್ಟಿದೆ. ಬಟ್ ಅಲ್ಲಿ ಓಡಿ ಓಡಿ ಬಂದಿದ್ದೆ. ಊಟ ಯಾರು ಮಾಡಿಲ್ಲ ಗಾಯ್ಸ್. ಆ, ಬೆಳಗ್ಗೆನೂ ತಿನ್ನಕ್ ಆಗಿಲ್ಲ. ಅರ್ಲಿ ಮಾರ್ನಿಂಗ್ ಬೆಟ್ಟ ಹತ್ಬಿಡೋಣ, ಇಲ್ಲ ಬಿಸ್ಲಾಗುತ್ತೆ ಅನ್ಕೊಂಡ್ ಬೇಗ ಹತ್ತಿದ್ವಿ.
ನೋಡಿ ಈಗಲೂ.
ಈ ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಗಿರೋದ್ರಲ್ಲಿ ಒಂದು ಲೈಕ್ ಕೊಡೋದು ಮರಿಬೇಡಿ. ಹಾಗೆ ಈ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಕೀಪ್ ವಾಚಿಂಗ್ ಅಂತ. Thank you for watching. Take care. Bye bye.